ಮೈಸೂರು ಮಲ್ಲಿಗೆಯ ಪ್ರೇಮ ಕವಿ ಕೆ.ಎಸ್ ನರಸಿಂಹಸ್ವಾಮಿ ಅವರ ತವರೂರಲ್ಲಿ ಸ್ವಾಗತ ಕೋರುತ್ತಿರುವ ಕಸದ ರಾಶಿಗಳು. ಗ್ರಾಮ ಪಂಚಾಯಿತಿ ಅಧಿಕಾರಿಗಳ ವಿರುದ್ಧ ಹಿಡಿ ಶಾಪ ಹಾಕುತ್ತಿರುವ ಸಾರ್ವಜನಿಕರು. ಕೃಷ್ಣರಾಜಪೇಟೆ ತಾಲೂಕಿನ ಕಿಕ್ಕೇರಿ ಪಟ್ಟಣದ ಮೈಸೂರು ಮುಖ್ಯ ರಸ್ತೆಯಲ್ಲಿರುವ ಕೃಷಿ ಮಾರುಕಟ್ಟೆ ಎದುರು ಕಸದ ರಾಶಿ ಶೇಖರಣೆಯಾಗಿದ್ದು, ಇದರಿಂದ ದಿನನಿತ್ಯ ಓಡಾಡುವ ವಾಹನ ಸವಾರರ ಮೇಲೆ ಗಾಳಿಯಲ್ಲಿ ತೂರಿ ಬರುತ್ತಿದ್ದು, ಸಾರ್ವಜನಿಕರಿಗೆ ತೊಂದರೆ ಎದುರಾಗುತ್ತಿದೆ ಎಂದು ಸಾರ್ವಜನಿಕರ ಆಕ್ರೋಶವಾಗಿದೆ. ತಾಲೂಕಿನಲ್ಲೇ ಕಿಕ್ಕೇರಿ ಗ್ರಾಮ ಪಂಚಾಯಿತಿಯು ಮೇಲ್ನೋಟಕ್ಕೆ ಅಭಿವೃದ್ಧಿಯಾಗಿದ್ದು ವಾರ್ಷಿಕ ಲಕ್ಷಾಂತರ ರೂಪಾಯಿಗಳು ಆದಾಯವಿದೆ. ಆದರೆ ಇಲ್ಲಿ ಕೆಲಸ ಮಾಡುವ ಗ್ರಾಮ ಪಂಚಾಯಿತಿ ಅಧಿಕಾರಿಗಳ ಬೇಜವಾಬ್ದಾರಿಯಿಂದ ಸುವಾಸನೆಯಲ್ಲಿ ಕಂಪಿಸಬೇಕಾದ ಪ್ರೇಮಕವಿಯ ತವರೂರು ಕಿಕ್ಕೇರಿ ಪಟ್ಟಣ ದುರ್ವಾಸನೆ ಬೀರುತ್ತಿದೆ. ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಇಂತಹ ಅಧಿಕಾರಿಗಳನ್ನು ಕೆಲಸದಿಂದ ವಜಾಗೊಳಿಸಿ ಕೂಡಲೇ ಬೇರೆ ಅಧಿಕಾರಿಗಳನ್ನು ನೇಮಿಸಬೇಕೆಂದು ಸಾರ್ವಜನಿಕ ಹೋರಾಟಗಾರ ಸಿದ್ದಾಪುರ ಕುಮಾರ್ ಒತ್ತಾಯಿಸಿದ್ದಾರೆ.
ಪಂಚಾಯಿತಿಯ ಇಷ್ಟು ದೊಡ್ಡದಾಗಿ ವಿಶಾಲವಾಗಿರೋದ್ರಿಂದ ಏನೇ ಮಾಡಿದ್ರು ಎಲ್ಲ ಗ- ಗಲೀಜು ಎಲ್ಲ ತಂದು ಇಲ್ಲೇ ಹಾಕ್ತಾರೆ. ರೋಡ್ ಸೈಡ್ಗೆ ಹಾಕಿ ಎಲ್ಲ ಇಲ್ಲಿ ಓಡಾಡೋಕ್ಕೆಲ್ಲ ತೊಂದರೆ ಆಗೈತೆ. ಇಲ್ಲಿ ನೊಣ ರುಜಿನಗಳು, ರೋಗ ರುಜಿನಗಳು ಬರ್ತಾವೆ. ಎಲ್ಲ ಇಷ್ಟೆಲ್ಲ ಮಾಡಿದ್ರು, ಇಷ್ಟು ದೊಡ್ಡ ಪಂಚಾಯತಿ ಇದ್ರು, ಆದಾಯ ಬರ್ತಾ ಇದ್ರು ಯಾರು ಗಮನಕ್ಕೆ ತಗೋತಾ ಇಲ್ಲ. ಪಂಚಾಯತಿ ವ್ಯಾಪ್ತಿಯಲ್ಲಿ ಏನು ಕೆಲಸಗಳಾಗ್ತಾ ಇಲ್ಲ. ಒಬ್ಬ ಕೇಳಿದ್ರೆ ಒಂದು ಉಡಾಪು ಉತ್ತರ ಕೊಡ್ತಾರೆ.
ಯಾರು ಯಾರು ಉಡಪ್ಪ ಉತ್ತರ ಕೊಡೋದಾರು?
ಪಿ ಡಿ ಅವರು ಒಂದು ಫೋನ್ ಮಾಡಿದ್ರೆ ರೆಸ್ಪಾನ್ಸ್ ಮಾಡಲ್ಲ ಮಾಡಲ್ಲ ಒಂದು ಯಾವುದೇ ವಿಚಾರಕ್ಕಾದ್ರೆ.
ಯಾರು ಪಿ ಡಿ ಯಾರು ಇಲ್ಲಿ?
ಪಿ ಡಿ ಒ ಚಲುವರಾಜು ಅಂತ ಹೇಳ್ಬಿಟ್ಟು.
ಹಾಂ.
ಆ, ಇಲ್ಲಿ ನೋಡಿ, ಇಲ್ಲಿ ಫುಲ್ ಗಲೀಜು ರೋಡ್ ಮಗ್ಳಿಗೆ ತಂದು ಹಾಕಿದ್ದಾರೆ. ಇಲ್ಲಿ ಓಡಾಡಕ್ಕೆ ಎಷ್ಟು ತೊಂದರೆ ಆಯ್ತೈತೆ.
ಹ್ಞೂ.
ಇಷ್ಟೆಲ್ಲ ಮಾಡಿದ್ರು, ಪಂಚಾಯತಿಲಿ ಇಷ್ಟು ಆದಾಯ ಇದ್ರು ಈ ಕೆಲಸ ಮಾಡ್ತಾರೆ, ಕ್ಲೀನಿಂಗ್ ಮಾಡೋಕ್ಕೆ ಸ್ವಚ್ಛತೆ ಮಾಡ್ತಾ ಇಲ್ಲ. ಇಲ್ಲಿ ನೋಡಿ, ಇಲ್ಲೇ ಇಲ್ಲೇ ಕಾಣ್ತಾ ಐತಲ್ಲ, ರೋಡ್ ರೋಡ್ ಮಗ್ಳಿಗೆ ತಂದು ಹಾಕಿದ್ದಾರೆ ನೋಡಿ, ನೀವೇ ನೋಡಿ.
ತಮ್ಮ ಹೆಸ್ರು ತಮ್ಮ ಹೆಸರು?
ಕುಮಾರ್ ಅಂತ.